ಓಂ ಶ್ರೀ ಗುರುಭ್ಯೋ ನಮಃ. ಓಂ ಶ್ರೀ ಸರಸ್ವತೇ ನಮಃ. ಓಂ ಶ್ರೀ ಮಾತೃದೇವೋ ಭವ. tatvamasi channel ಪ್ರೇಕ್ಷಕರಿಗೆ ನಿಮ್ಮ ವೆಂಕಟರಾಘವನ್ ಮಾಡ್ತಕ್ಕಂಥ ನಮಸ್ಕಾರಗಳು. ಪ್ರೇಕ್ಷಕರೇ, ಇದು ಉಡುಪಿ ನ್ಯೂಮರಾಲಜಿ ಅಂಡ್ astrology ಕಾರ್ಯಕ್ರಮ. ನಮ್ಮ ಕಾರ್ಯಕ್ರಮವನ್ನು ನಿರಂತರವಾಗಿ ವೀಕ್ಷಣೆ ಮಾಡ್ತಾ ಇರೋದಕ್ಕೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಈ ಏಪ್ರಿಲ್ ತಿಂಗಳ ಬಗ್ಗೆ ಇವತ್ತು ಮಾತಾಡ್ತಾ ಇದ್ದೀವಿ. ಏಪ್ರಿಲ್ ತಿಂಗಳ ಬಗ್ಗೆ ಇವಾಗ ಕರ್ಕಾಟಕ ರಾಶಿ ಗ್ರಹಗಳ ಸಂಚಾರ ಯಾವ ಥರ ಇದೆ ಅಂತಕ್ಕಂಥ ವಿಚಾರವನ್ನು ಮಾತಾಡೋಣ ಬನ್ನಿ. ಮುಖ್ಯವಾಗಿ ಈ ತಿಂಗಳಲ್ಲಿ ನಿಮಗೆ ಮೇಜರ್ ಟ್ರಾನ್ಸಿಷನ್ ಬಂದು ಕುಜ ನಿಮ್ಮ 12ನೇ ಮನೆಯಿಂದ ನಿಮ್ಮ ರಾಶಿಗೆ ಎಂಟ್ರಿ ಆಗ್ತಾ ಇದ್ದಾರೆ. ನಿಮ್ಮ ರಾಶಿಗೆ 3ನೇ ತಾರೀಕು 1:22 ಬೆಳಗಿನ ಜಾವ ನಿಮ್ಮ ರಾಶಿಗೆ ಪ್ರವೇಶ ಮಾಡ್ತಾ ಇದ್ದಾರೆ. ಏಪ್ರಿಲ್ ದ್ವಿತೀಯಾರ್ಧದಲ್ಲಿ 14ನೇ ತಾರೀಕು 3:30 ಬೆಳಗಿನ ಜಾವದಲ್ಲಿ ಗುರು ಕೂಡ ನಿಮಗೆ ಅನುಕೂಲ ಸ್ಥಾನಕ್ಕೆ ಬರ್ತಾ ಇದ್ದಾರೆ. ಈಗ ಈ ಮಂತಲ್ಲಿ, ಏಪ್ರಿಲ್ ಮಂತಲ್ಲಿ ನಿಮಗೆ ಮುಖ್ಯವಾಗಿ ಅನುಕೂಲವಾಗಿರ್ತಕ್ಕಂಥ ಗ್ರಹಗಳಂದರೆ ಶುಕ್ರ, ಬುಧ, ಗುರು, ಕೇತು. ಶುಕ್ರ ಅನುಕೂಲವಾಗಿದ್ದರೆ ಮುಖ್ಯವಾಗಿ ಕುಟುಂಬದಲ್ಲಿ ಸಂತೋಷ, ಹ್ಯಾಪಿನೆಸ್, ಲವಲವಿಕೆಯಿಂದ ಇರ್ತೀರಿ, ಹಬ್ಬವನ್ನು ಸಂತೋಷವಾಗಿ ಮಾಡ್ತಕ್ಕಂಥದ್ದು. ಈ 6ನೇ ತಾರೀಕು ಶ್ರೀರಾಮನವಮಿ ಇದೆ, ರಾಮರ ಆರಾಧನೆ ಮಾಡಿ. ಮತ್ತು 2ನೇ ತಾರೀಕು ಲಕ್ಷ್ಮೀ ಪಂಚಮಿ ಇದೆ. ಮಾರ್ಚಲ್ಲಿ ಸರಸ್ವತಿ ಪಂಚಮಿ ಬಂತು, ಈಗ ಲಕ್ಷ್ಮೀ ಪಂಚಮಿ 2ನೇ ತಾರೀಕು. ಯಾರ್ಯಾರಿಗೆ ಫೈನಾನ್ಷಿಯಲ್ ಪ್ರಾಬ್ಲಮ್ಸ್ ಇದ್ದಾವೋ, ಅನಾನುಕೂಲಗಳಿದ್ದಾವೋ, ಇವತ್ತು ನೀವು ಲಕ್ಷ್ಮೀ ಅಷ್ಟೋತ್ತರವನ್ನು ಮತ್ತು ಲಕ್ಷ್ಮೀ ಸಹಸ್ರನಾಮ ಸ್ತೋತ್ರವನ್ನು ಓದ್ಕೊಳ್ಳೋದು, ಕೇಳೋದ್ರಿಂದ, ಮತ್ತು ಕನಕಧಾರ ಸ್ತೋತ್ರ, ಈ ಸ್ತೋತ್ರಗಳನ್ನು ಓದ್ಕೊಂಡಿದ್ರೆ ಲಕ್ಷ್ಮೀ ಅನುಗ್ರಹಣೆ ಆಗತ್ತೆ. ಮತ್ತು ನಿಮಗೆ ಕೇತು ಕೂಡ 3ನೇ ಮನೆಯಲ್ಲಿ ಪ್ರಯತ್ನದ ಮುಖಾಂತರ ಜಯ ಕೊಡ್ತಕ್ಕಂಥವರು. ಸ್ವಲ್ಪ ಎಫರ್ಟ್ಸ್ ಇಟ್ಟಿದ್ರೆ ಸಾಕು. ರಾಶಿಯಲ್ಲೇ ಇರ್ತಕ್ಕಂಥ ಕುಜ ಸ್ವಲ್ಪ ಕಿರಿಕಿರಿ ಮಾಡಿದರು, ಟೆನ್ಷನ್ ಕ್ರಿಯೇಟ್ ಮಾಡಿದ್ರು, ನೀವು ಸಾಧಾರಣವಾಗಿ ಶಾಂತಿ ಪ್ರಿಯರು. ಕುಜ ಅಲ್ಲಿದ್ದರೆ ಸಡನ್ನಾಗಿ ಕೋಪ ಬರೋದು, BP rice ಆಗೋದು, ಇದೆಲ್ಲ ಕೂಡ ಆಗುತ್ತೆ. ಅದಕ್ಕಾಗಿ ಲಕ್ಷ್ಮೀ ನರಸಿಂಹಸ್ವಾಮಿನ ಆರಾಧನೆ ಮಾಡಿ. ಲಕ್ಷ್ಮೀ ನರಸಿಂಹ ದೇವರಿಗೆ ಬುಧವಾರ ಬುಧವಾರ ಲಕ್ಷ್ಮೀ ನರಸಿಂಹ ದೇವರಿಗೆ ಪಾನಕ, ಕೋಸಂಬರಿ ನೈವೇದ್ಯವನ್ನಿಟ್ಟು ಒಂದು 4 ಜನಕ್ಕೆ ಹಂಚಿದ್ರು ಕೂಡ ನಿಮಗೆ ಕುಜ ಅನುಕೂಲವಾಗಿರ್ತಾರೆ. ಕುಜ ಭೂಮಿಕಾರಕನಾಗಿರೋದ್ರಿಂದ ನಿಮಗೆ ಲಾಭಸ್ಥಾನದಲ್ಲಿ ಗುರು ಇರೋದ್ರಿಂದ ಧೈರ್ಯವಾಗಿ ಭೂಮಿ ಇಂಥದ್ರಲ್ಲಿ ನೀವು ಇನ್ವೆಸ್ಟ್ಮೆಂಟ್ ಮಾಡ್ಬೋದು. ಮತ್ತು ಭಾಗ್ಯಸ್ಥಾನದಲ್ಲಿ ಬುಧ ಕೂಡ ಇದ್ದಾರೆ. ಬುದ್ಧಿಗೆ ಸಂಬಂಧಿಸಿರ್ತಕ್ಕಂಥವ್ರು, ವಿದ್ಯೆಗೆ ಸಂಬಂಧಿಸಿರ್ತಕ್ಕಂಥದ್ದು, ಹೈಯರ್ ಸ್ಟಡೀಸು ಕೂಡ ನಿಮ್ಗೆ ಅನುಕೂಲ ಆಗ್ತಕ್ಕಂಥದ್ದು. ರಾಹು ಒಬ್ಬರು 9ನೇ ಮನೆಯಲ್ಲಿ ಅನುಕೂಲವಾಗಿರೋದಿಲ್ಲ. 9ನೇ ಮನೆಯಲ್ಲಿ ರಾಹು ಸಂಚಾರ ನಡೀತಾ ಇದೆ ಅಂದರೆ ಸ್ವಲ್ಪ ಕೇರ್ಫುಲ್ ಆಗಿರಬೇಕು. ತಂದೆಯ ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನ ಕೊಡಬೇಕು.
ಮತ್ತು ನಮಗೆ ಸಂಬಂಧ ಇಲ್ಲದೆ ಇರತಕ್ಕಂಥ ವಿಚಾರದಲ್ಲಿ ನಾವು ಮೂಗು ತೂರಿಸ್ಬಾರ್ದು. ಇದು ಮುಖ್ಯವಾಗಿ. ಒಂಬತ್ತನೇ ಮನೆಯಲ್ಲಿರ್ತಕ್ಕಂಥ ಶನಿ ಕೂಡ ನಿಮಗೆ ನ್ಯೂಟ್ರಲ್ ಆಗೇ ಇರ್ತಾರೆ. ಯಾಕಂದರೆ ಶನಿ ಭಗವಾನರು ಅಷ್ಟಮಾಧಿಪತಿ ಮತ್ತು ಸಪ್ತಮಾಧಿಪತಿಯಾಗಿ ಒಂಬತ್ತನೇ ಮನೆಯಲ್ಲಿದ್ದಾರೆ. ಅಂದರೆ ಅಗೈನ್ ಒಂಬತ್ತನೇ ಮನೆಗೆ ಸಂಬಂಧಿಸಿರ್ತಕ್ಕಂಥ ರಿಸಲ್ಟ್ಸ್, ಪಿತ್ರಾರ್ಜಿತ ಆಸ್ತಿ ಅಥವಾ ತಂದೆಗೆ ಸಂಬಂಧಿಸಿರ್ತಕ್ಕಂಥ ಆರೋಗ್ಯ, ಇಂಥದ್ರಲ್ಲಿ ಏನಾದರೂ ಸ್ವಲ್ಪ ತೊಡಕು ಬರ್ತಕ್ಕಂಥದ್ದಾಗತ್ತೆ. ಬಟ್ ಓವರಾಲ್ ಆಗಿ ಈ ತಿಂಗಳು ನಿಮಗೆ ಮೋರ್ ದೆನ್ 70% ಅನುಕೂಲಗಳೇ ಇದ್ದಾವೆ. ಒಂದು, ನೀವು ಮುಖ್ಯವಾಗಿ ರಾಹು ಶಾಂತಿ ಮಾಡ್ಕೋಬೇಕು. ರಾಹುಗೆ ಮುಖ್ಯವಾಗಿ ಸರಸ್ವತಿ ಕವಚವನ್ನು ಓದಿ, ಸರಸ್ವತಿ ದೇವರ ಕವಚವನ್ನು ಓದಿದರೆ ಒಳ್ಳೆಯದು. ನಿಮ್ಗೆ ಈ ತಿಂಗಳು 16ನೇ ತಾರೀಕು ಸಂಕಷ್ಟಿ ಬರ್ತಾ ಇದೆ, ಪ್ಲಸ್ 30ನೇ ತಾರೀಕು ಅಕ್ಷಯ ತೃತೀಯ ಇರೋದ್ರಿಂದ ನೀವು ಅನುಕೂಲಸ್ಥರು. ಈಗ ದುಡ್ಡು ಕಾಸು ಕೈಯಲ್ಲಿ ಓಡಾಡ್ತಾ ಇರೋದ್ರಿಂದ ಏನಾದರೂ ನೀವು ನೆನಪಿರೋ ಥರ ಏನಾದರೂ ಇನ್ವೆಸ್ಟ್ಮೆಂಟ್ ಮಾಡಿ ನೀವು ಭೂಮಿನೋ ಇಲ್ಲ ಬಂಗಾರನೋ ನಿಮ್ಮ ಶಕ್ತಿಯನುಸಾರ ಬೆಳ್ಳಿನೋ ನೀವು ಪರ್ಚೇಸ್ ಮಾಡ್ಬೋದು. ಮತ್ತು ಅಕ್ಷಯ ತೃತೀಯಲ್ಲೇ ಪರ್ಚೇಸ್ ಮಾಡಬೇಕಂತ ಏನಿಲ್ಲ. ಮತ್ತು ಆವತ್ತು ನೆನಪಿಗೆ ಅಂತ ಒಂದು ಇರುತ್ತೆ ಅಂತ ನೀವು ಮಾಡ್ಬೋದು. ಆ್ಯಕ್ಚುಲಿ ಅಕ್ಷಯ ತೃತೀಯ ಅಂದ್ರೇ ಮುಖ್ಯವಾಗಿ ದಾನ ಮಾಡಬೇಕಂತ ಹೇಳುತ್ತೆ ಶಾಸ್ತ್ರ. ಏನು ಹೇಳುತ್ತೆ ಅಂದರೆ ಆವತ್ತು ನೀವು ಏನೋ ದಾನವನ್ನು ಮಾಡ್ತೀರೋ ಅದು ಯಥೇಚ್ಛವಾಗಿ ನಿಮ್ಗೆ ರಿಟರ್ನ್ ಬರುತ್ತೆ ಅಂತ. ಅದಕ್ಕಾಗಿ ಆ ದಿನ ನೀವು ಹೆಚ್ಚಾಗಿ ಅನ್ನದಾನಗಳು ಇಂಥದ್ದು ಮುಖ್ಯವಾಗಿ ನಿಮ್ಮ ಬಡವರಿಗೆ ಶಕ್ತ್ಯಾನುಸಾರ ಬಟ್ಟೆ, ಆರ್ಥಿಕ ಸಹಾಯ, ಉಳ್ಳವರು ಚೆನ್ನಾಗಿ ಅನುಕೂಲ ಇರ್ತಕ್ಕಂಥವ್ರು ಬಡವರಿಗೆ ದಾನ ಮಾಡೋದ್ರಿಂದ ತುಂಬ ಅನುಕೂಲ ಆಗುತ್ತೆ. ಮತ್ತು ಅನುಕೂಲ ಇಲ್ಲದೇ ಇರೋರು ಸಾಲ ಮಾಡಿ ಯಾರು ದಾನ ಮಾಡೋದು ಬೇಡ. ಭಗವಂತ ಅವರವರ ಶಕ್ತ್ಯಾನುಸಾರ ನಮ್ಗೆ ಅನ್ನದಾನ ಮಾಡೋದಕ್ಕೋ ಇಲ್ಲ ಆರ್ಥಿಕ ಸಹಾಯ ಮಾಡೋದಕ್ಕೋ ಬಟ್ಟೆ ದಾನ ಮಾಡೋದಕ್ಕೋ ಯಾವುದೋ ಒಂದು ಶಕ್ತಿಯನ್ನು ಕೊಟ್ಟಿರ್ತಾರೆ. ಸೊ ಅದಕ್ಕೆ ಅನುಸಾರವಾಗಿ ನೀವು ಅವತ್ತು ದಾನ ಧರ್ಮಗಳನ್ನು ಮಾಡಿದರೆ ತುಂಬ ಅನುಕೂಲ ಆಗುತ್ತೆ. ಮತ್ತು ಇದು ಒಳ್ಳೆ ತಿಂಗಳಾಗಿರೋದ್ರಿಂದ ನಿಮ್ಮ ಬಗ್ಗೆ ಜಾಸ್ತಿ ಏನೂ ಮಾತಾಡೋದು ಬೇಕಾಗಿಲ್ಲ. ಕುಜ ಮತ್ತು ರಾಹು ಎರಡು ಗ್ರಹಗಳಿಗೆ ನೀವು ಶಾಂತಿಯನ್ನು ಪರಿಹಾರಗಳನ್ನು ಮಾಡಿಕೊಂಡಿದ್ರೆ ಅನುಕೂಲ ಆಗುತ್ತೆ. ಸರ್ವೇ ಜನ ಸುಖಿನೋ ಭವಂತು. ಸ್ನೇಹಿತರೇ, ಕಾರ್ಯಕ್ರಮದಲ್ಲಿ ಇಲ್ಲಿಗೆ ನಾನು ಮುಕ್ತಾಯ ಮಾಡ್ತಾ ಇದ್ದೀನಿ. ನಾನು Venkataraghavan, Udupi numerology and astrology ಕಾರ್ಯಕ್ರಮ. Thank you, ಧನ್ಯವಾದಗಳು.